ನಮಸ್ಕಾರ ಮಕ್ಕಳ, ವಿ ಒನ್ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇನ್ನೇನು ಶ್ರಾವಣ ಸೋಮವಾರ ಬರ್ತಾ ಇದೆ. ನಾಳೆನೇ ಶ್ರಾವಣ ಸೋಮವಾರ ಇರೋದ್ರಿಂದ ನಿಮಗೊಂದು ಉಪಯೋಗ ಹೇಳ್ತೀನಿ. ಶ್ರಾವಣ ಸೋಮವಾರ ಯಾವ ಸೋಮವಾರ ಮಾಡಿದ್ರೂ ಪರವಾಗಿಲ್ಲ, ಶ್ರಾವಣ ಮುಗಿಯುವಷ್ಟರಲ್ಲಿ ಆ ಸೋಮವಾರ ದಿನ ನೀವು ಬೆಳಗ್ಗೆ ಜಾವ ಬ್ರಾಹ್ಮಣಿ ಮುಹೂರ್ತದಲ್ಲಿ ನೂರ ಎಂಟು ಬಿಲ್ಪತ್ರೆ ಈ ಥರ ನೋಡಿ, ಕರೆಕ್ಟಾಗಿರಬೇಕು ಬಿಲ್ಪತ್ರೆ ಎಲೆ ಈ ಥರ ಈ ಥರ ಕರೆಕ್ಟಾಗಿರಬೇಕು ಬಿಲ್ಪತ್ರೆ. ಚೆನ್ನಾಗಿರೋ ಬಿಲ್ಪತ್ರೆನ ಆರಿಸ್ಕೊಂಡು ನೂರ ಎಂಟು ಬಿಲ್ಪತ್ರೆ ಮೇಲೆ ಈ ಮಧ್ಯದ ಭಾಗದಲ್ಲಿ ಓಂ ಅಂತ ಬರಿಬೇಕು. ಒಂದೊಂದು ಎಲೆಯಲ್ಲೂ ನೀವು ಬರೆಯುವಾಗ ಓಂ ನಮಃ ಶಿವಾಯ ಅಂತ ಜಪ ಮಾಡ್ಕೊಂಡು ಬರೀರಿ ಮಕ್ಕಳ. ನಿಮ್ಮ ಕಾನ್ಸಂಟ್ರೇಷನ್ ಯಾವ ಕಡೆಯೂ ಹೋಗಬೇಡ್ದು, ಅರ್ಥ ಆಯ್ತಾ? ಆ ಥರ ದೇವರ ಧ್ಯಾನದಲ್ಲೇ ದೇವರ ಮನೆಯಲ್ಲಿ ಕುತ್ಕೊಂಡು ನೀವು ಇದನ್ನು ಮಾಡಿದ ನಂತರ ವ್ರತನ ಅದು ಏನು ಯಾವುದ್ರಲ್ಲಿ ಬರಿಬೇಕು ಅಂತಂದರೆ ಗಂಧ ಗಂಧನ ತೇಯಬೇಕು. ನಿಮ್ಮ ಹತ್ರ ಗಂಧ ತೇಯೋದಿಲ್ಲ ಅಂತ ಅಂದರೆ ಗಂಧದ ಪುಡಿ ತೊಗೊಳ್ಳಿ. ಆದರೆ ಗಂಧಕ್ಕೆ ನೀವು ಅರಿಶಿನ ಮಿಕ್ಸ್ ಮಾಡಿ ಗಂಧ ತೇಯ್ತೀರಲ್ವ, ಬಟ್ ಆದರೆ ಇದರಲ್ಲಿ ಸ್ವಲ್ಪ ಚೇಂಜಸ್ಸು. ಕೆಂಪು ಬಣ್ಣದ ಗಂಧನ ಮಾಡ್ಕೊಳ್ಬೇಕಾಗುತ್ತೆ ನೀವು. ಅಂದರೆ ಕುಂಕುಮನ ಸೇರಿಸಿ, ಕುಂಕುಮ ಸೇರಿಸಿ ಗಂಧದ ಜೊತೆ ಅರಿಶಿನ ಕುಂಕುಮ ಎರಡನ್ನೂ ಸೇರಿಸಿ ನೀವು ಗಂಧನ ಮಿಶ್ರಣ ಮಾಡಬೇಕಾಗುತ್ತೆ, ಅಂದರೆ ತೇಯಬೇಕಾಗುತ್ತೆ. ತೇಯ್ದ ನಂತರ ನೀವು ಅದರಲ್ಲಿ ತಗೊಂಡು ಈ ಬಿಲ್ಪತ್ರೆಯ ಮೇಲೆ ನೀವು ಓಂ ಓಂ ಅಂತ ಬರಿಬೇಕಾಗುತ್ತೆ, ಆಯಿತಾ? ಓಂ ಅಂತ ನೂರ ಎಂಟು ಎಲೆ ಮೇಲೂ ಬರೆದು ನೀವು ಈ ಥರ ಬಿಲ್ಪತ್ರೆ ಮೇಲೆ ಏನು ಮಾಡಬೇಕು, ಸಂಜೆ ಹೊತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ಆ ನೀರಿನಲ್ಲಿ ಅಕ್ಷತೆ ಮತ್ತು ಹೂವು ಎಲ್ಲ ಹಾಕಿ, ಮತ್ತು ಒಂದು ಕಾಯಿನ್ ಹಾಕಿ, ಒಂದು ರೂಪಾಯಿ ಕಾಯಿನ್ ಹಾಕಿ, ಇಲ್ಲ ಐದು ರೂಪಾಯಿ ದಾಣ್ ಹಾಕಿ, ಐದು ರೂಪಾಯಿ ಕಾಯಿನ್ ಆದರೂ ಹಾಕಿ, ನಾಣ್ಯನ ಹಾಕಿ, ನಂತರ ನೀವು ಅಕ್ಷತೆಯನ್ನು ಹಾಕಿ, ಹೂವನ್ನು ಹಾಕಿ, ಮತ್ತು ಈ ಬಿಲ್ಪತ್ರೆ ನೀವು ಬರೆದಿರ್ತೀರಲ್ಲ ನೂರ ಎಂಟು ಬಿಲ್ಪತ್ರೆನ ನೀವು ಶಿವನ ದೇವಾಲಯಕ್ಕೆ ತೊಗೊಂಡೋಗಿ ಅಭಿಷೇಕಕ್ಕೆ ಕೊಡಬೇಕಾಗತ್ತೆ. ಇಲ್ಲ ನಿಮಗೇನೆ ಅಭಿಷೇಕ ಮಾಡೋ ಅನುಕೂಲ ಇದ್ದರೆ ಒಂದೊಂದು ದೇವಸ್ಥಾನದಲ್ಲಿ ನೀವೇ ಮಾಡ್ಬೋದು, ಇಲ್ಲಾಂದರೆ ಅಭಿಷೇಕಕ್ಕೆ ಅಲ್ಲಿ ಕೊಟ್ಟರೆ ಅವರು ಮಾಡ್ತಾರೆ. ಮತ್ತು ಏನಪ್ಪ ಮಾಡಬೇಕು ಈ ನೂರ ಎಂಟು ಬಿಲ್ಪತ್ರೆ ಅಮ್ಮ ಅಂತ ಯಾರಾದರೂ ಕೇಳಿದ್ರೆ, ಇದನ್ನು ನೀವು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಹೋಗಿರಿ, ಅದನ್ನು ಕೊಡಿ ಅಲ್ಲಿ ಅವರು ಆ ಅಭಿಷೇಕದ ಜೊತೇಲಿ ಇದನ್ನು ಇಟ್ಟು ಅಭಿಷೇಕ ಮಾಡೋಕ್ಕೆ ನೀವು ಹೇಳಬೇಕು. ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಯಾವ ಯಾವ ಯಾರ್ಯಾರಿಗೆ ಏನೇನು ಕೆಲಸ ಕಾರ್ಯ ಆಗ್ತಾಯಿಲ್ಲ ಎಲ್ಲರಿಗೂ ಒಳ್ಳೇದಾಗ್ತಾ ಬರುತ್ತೆ ಮಕ್ಕಳ. ಒಳ್ಳೇದಾಗಲಿ ಎಲ್ಲರಿಗೂ, ಶ್ರಾವಣ ಒಳ್ಳೇದು ಮಾಡಲಿ ಅಂತ ಗಾಳಿಲಿ ನಾನು ಬೇಡಿಕೊಳ್ಳುತ್ತೇನೆ ಮಕ್ಕಳ. ಒಳ್ಳೇದಾಗಲಿ.